ಹಾಯ್ ಎಲ್ರಿಗೂ, welcome to my channel Preethi serial ಸ್ಟೋರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡೋದು ಮರಿಬೇಡಿ. ಸ್ಟಾರ್ಟಿಂಗ್ನಲ್ಲಿ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಕೂಡ ಒಂದಾಗ್ತಾರೆ. ಸತ್ಯಣ್ಣ, ನೀವು ಒಬ್ಬರೇ ಇರೋದು ನಂಗೆ ಇಷ್ಟ ಆಗ್ತಿಲ್ಲ, ನೀವು ಯಾಕೆ ಅಲ್ಲೆಲ್ಲೋ ಇರಬೇಕು, ನೀವು ಕೂಡ ಇದೇ ಮನೇಲಿ ಆರಾಮಾಗಿರಬಹುದಲ್ವಾ ಅಂತ ನಚಿಕೇತ್ ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ, ನಾನಿಲ್ಲಿ ಅಲ್ಲಿದ್ರೇ ಚೆಂದ ಅಂತ ಹೇಳಿ ಈ ಕಡೆ ಸತ್ಯ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶ್ರವಣ್ ಕೂಡ, ನಾನು ಅವನಿಗೆ ಈ ಮಾತನ್ನು ಹತ್ತು ವರ್ಷದಿಂದ ಹೇಳ್ತಾನೆ ಇದ್ದೀನಿ, ಅವ್ನು ಮಾತ್ರ ನನ್ನ ಮಾತನ್ನೇ ಕೇಳ್ತಿಲ್ಲ, ಎಲ್ಲರೂ ಒಟ್ಟಾಗಿರೋಣ ಅಂತ ಅಂದರೆ ಅವ್ನು ನನ್ನ ಮಾತನ್ನೇ ಕೇಳ್ತಿಲ್ಲ ಅಂತ ಶ್ರವಣ್ ಕೂಡ ಹೇಳ್ತಾ ಇರ್ತಾರೆ. ಅಯ್ಯೋ, ಇದಕ್ಕೂ ಮುಂಚೆನೇ ನಾನು ಊಟ ಮಾಡೋದಿಲ್ಲ ಅಂತ ಹೇಳಿ ಹೊಟ್ಟೆ ಹಸ್ಕೊಂಡಿದ್ರು ಕೂಡ ಬೇಜಾರು ಮಾಡಿಕೊಂಡು ಇದೇ ಜಾಗದಲ್ಲಿ ಭೂಮಿನ ನನ್ನ ಕೈ ಹಿಡ್ಕೊಂಡು ದರ ದರ ಎಳ್ಕೊಂಬಂದು ಡೈನಿಂಗ್ ಟೇಬಲ್ವರೆಗೂ ಕರ್ಕೊಂಬಂದು ಹೊಟ್ಟೆ ತುಂಬ ಊಟ ಮಾಡಿಸಿದ್ಲು ನನ್ನ ತಂಗಿ. ನನ್ನ ತಂಗಿ ಮಾಡೋ ಕೆಲಸ ಒಂದಾ ಎರಡಾ? ಇನ್ನು ಮುಂದೆ ಆಗ ಭೂಮಿ, ಇನ್ನು ಮುಂದೆ ಸತ್ಯಣ್ಣ ನೀವು ಯಾವತ್ತೂ ಕೂಡ ಈ ಮನೆಗೆ ಬರೋದಿಲ್ಲ, ಈ ಮನೆಯಿಂದ ದೂರ ಇರ್ತೀನಿ ಅನ್ನೋ ಮಾತೇ ಹೇಳೋ ಹಾಗಿಲ್ಲ, ಈ ಕತೆ ಎಲ್ಲ ಹೇಳೋ ಹಾಗಿಲ್ಲ, ಸರಿನಾ ಅಂತ ಹೇಳ್ತಾಳೆ ಭೂಮಿ. ನೀವು ಎಲ್ಲಿ ಬಿಡ್ತೀರಾ, ನೀವು ಆ ರೀತಿ ಬಿಡೋಕ್ಕೆ ಸಾಧ್ಯನಾ ಅಂತ ಈ ಕಡೆ ಸತ್ಯ ಕೂಡ ಹೇಳ್ತಾ ಇರ್ತಾನೆ. ಸತ್ಯಣ್ಣ, ಯಾಕೆ ಸತ್ಯಣ್ಣ ಈ ರೀತಿ ಮಾತಾಡ್ತಾ ಇದ್ದೀರಾ? ಅಲ್ಲ, ನಾನು ನಿಮ್ಮ ತಂಗಿ ಅಲ್ವಾ, ನಿಮ್ಮ ತಂಗಿಯಾಗಿ ನಾನು ಹೀಗೆ ಮಾಡಲೇಬೇಕಲ್ವಾ ಸತ್ಯಣ್ಣ, ನನಗೆ ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ ಸತ್ಯಣ್ಣ ಅಂತ ಹೇಳ್ಬಿಟ್ಟು ಭೂಮಿಕಾ ಕಣ್ಣೀರು ಹಾಕ್ತಾ ಇರ್ತಾಳೆ. ನಿನ್ನ ಈ ಒಳ್ಳೆ ಗುಣಕ್ಕೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಭೂಮಿ ಅಂತ ಸತ್ಯಣ್ಣ ಹೇಳಿ, ನೀನು ಮುಂದಿನ ಏಳೇಳು ಜನ್ಮಕ್ಕೂ ಅಜಿತನ ಹೆಂಡತಿ ಆಗಬೇಕು, ಅಜಿತ ನನ್ನ ಫ್ರೆಂಡ್ ಆಗಬೇಕು ಅಂತ, ಆ ಅಜಿತನ ಜೊತೆಗೆ ನೀನು ಹೆಂಡತಿಯಾಗಿ ಏಳೇಳು ಜನ್ಮ ಬಾಳಬೇಕು ಅಂತ ಹೇಳಿ ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ ಅಂತ. ಆಗ ನಾನು ಕೂಡ ಅದೇ ರೀತಿ ಬೇಡ್ಕೊಳ್ತೀನಿ ಅಂತ ಭೂಮಿ ಕೇಳ್ತಾನೆ. ಭೂಮಿ, ಇಷ್ಟು ದಿನ ನಮ್ಮ ಮನೇಲಿ ಇದ್ದದ್ದು ನನ್ನ ಸೊಸೆಯಾಗಿ, ನನ್ನ ಜೊತೆ ಇರೋದು, ಇದನ್ನೆಲ್ಲ ನೋಡಿಬಿಟ್ಟು ನನ್ನ ಏಳೇಳು ಜನ್ಮಕ್ಕೂ ಕೂಡ ಇವಳೇ ನನ್ನ ಸೊಸೆಯಾಗಿ ನನ್ನ ಜೊತೆಯಾಗಿರಬೇಕು ಅಂತ ಸಂಗೀತ ಅವರು ಕೂಡ ಹೇಳ್ತಾ ಇದ್ ಇರ್ತಾರೆ. ಸರಿ, ಇನ್ನು ಅದನ್ನೆಲ್ಲ ಹೇಳ್ಬಿಟ್ಟು ಈ ಕಡೆ ಸತ್ಯ ಹೋಗೋದಕ್ಕೆ ಅಂತ ನಿಂತಾಗ, ಸತ್ಯ ಒಂದು ನಿಮಿಷ ನಿಂತ್ಕೊ, ಏನು ಹೇಳ್ತಾ ಇದೀಯಾ ನೀನು? ಅಲ್ಲ, ಏಳೇಳು ಜನ್ಮಕ್ಕೂ ತಂಗಿಯಾಗಿ ಹುಟ್ಟಬೇಕು ಅನ್ನೋದೇನೋ ಸರಿ, ಆದರೆ ಅಜಿತ್ಗೆ ಕೊನೆವರೆಗೂ ಹೆಂಡತಿಯಾಗಿರ್ಬೇಕು ಅಂತ ಅಂದರೆ ನಿನ್ನ ಮಾತಿನ ಅರ್ಥ ಏನು ಸತ್ಯ? ಏನು ನೀನು ಏನು ಸ್ವಲ್ಪ ದಿನಕ್ಕೆ ಅವರಿಬ್ಬರು ಕೂಡ ದೂರ ಆಗ್ತಾರೆ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ, ಅವರಿಬ್ಬರು ದೂರ ಆಗೋ ಸಂಬಂಧನ ಅದು? ಏನು ಮಾತಾಡ್ತಿದ್ಯಾ ಸತ್ಯ, ನಿನ್ನ ಮಾತಿನ ಅರ್ಥನಾದರೂ ಏನಪ್ಪ ಅಂತ ದೇವಯಾನಿ ಕೇಳಿದಾಗ, ದೇವಯಾನಿ ಪ್ರಶ್ನೆಗೆ ಈ ರೀತಿ ಸತ್ಯ ಮತ್ತು ಭೂಮಿ ಇಬ್ಬರು ಕೂಡ ಉತ್ತರಿಸೋಕೆ ಕಷ್ಟಪಡ್ತಿರ್ತಾರೆ. ಹಾಗೆ ಇರಬೇಕಾದ್ರೆ ಅದು ದೇವಯಾನಿ ಅಮ್ಮ, ನಾನು ಆ ರೀತಿ ಎಲ್ಲ ಹೇಳಿದ್ದು. ದೇವಯಾನಿ ಅಮ್ಮ, ನೀವು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ದೀರಾ, ನನ್ನ ಬೇರೆ ರೀತಿಯೇ, ನನ್ನ ಅರ್ಥ ಬೇರೆ ರೀತಿಯೇ ಇತ್ತು ಅಂತ ಹೇಳಿ ಸತ್ಯ ಹೇಳ್ತಿರ್ತಾನೆ. ಆಗ ಭೂಮಿ ಈ ಕಡೆ ಭೂಮಿ, ಹೌದು ಸಾಹೇಬ್ರೆ, ಸಾಹಿತ್ಯ ಅವರು ಮೊದಲನೇ ಪ್ರೀತಿಯಾಗಿದ್ದರು, ಕೊನೆಯವರೆಗೂ ಸಾಹಿತ್ಯ ಅವರೇ ನನ್ನ ಜೊತೆ ಇರಬೇಕು ಅಂತ ಸಾಹೇಬರು ತುಂಬಾ ಇಷ್ಟಪಟ್ಟಿದ್ರು, ಆದರೆ ಅದು ಆಗಲಿಲ್ಲ. ಸಾಹಿತ್ಯ ಸತ್ಯ ನನ್ನ ತಂಗಿ ಆಗಿದ್ರು, ಮುಂದಿನ ಜನ್ಮ ಅಂತ ಇದ್ದರೆ ನಾನೇ ಇವರಿಗೆ ತಂಗಿಯಾಗಿ ಕೊನೆಯವರೆಗೂ, ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನನ್ನ ಪ್ರೀತಿ ಈ ಕಡೆ ಅಜಿತ್ ಸಾಹೇಬ್ರಿಗೆ ಸಿಗಬೇಕು ಅನ್ನೋದು ಸತ್ಯಣ್ಣನ ಅರ್ಥ ಆಗಿತ್ತು, ಸತ್ಯಣ್ಣನ ಮಾತಿನ ಅರ್ಥ ಆಗಿತ್ತು ಅಂತ ಭೂಮಿ ಮ್ಯಾನೇಜ್ ಮಾಡ್ತಾಳೆ. ಈ ರೀತಿ ಮಾತಾಡ್ತಿದ ಮೇಲೆ ಸರಿನಮ್ಮ ನಾನಿನ್ನು ಹೊರಡ್ತೀನಿ, ಎಲ್ರಿಗೂ ಬಾಯ್ ಹೇಳಿ ನಾಳೆ ಸಿಗ್ತೀನಿ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಿರ್ತಾರೆ. ಇನ್ನು ಸಂಗೀತಾಗೆ ಸತ್ಯ ಹೇಳಿದ ಮಾತನ್ನು ಕೇಳಿಸ್ಕೊಂಡು ಸಖತ್ ಖುಷಿ ಆಗ್ತಾ ಇರತ್ತೆ. ಇನ್ನು ಮನೇಲಿ ಇದ್ದಂಥ ಎಲ್ಲರೂ ಕೂಡ ಆ ಕಡೆ ಈ ಕಡೆ ಅವ್ರವ್ರ ರೂಮ್ಗೆ ಹೋಗ್ತಾ ಇರ್ತಾರೆ.
ಎಷ್ಟು ನಿಜ ಅಲ್ವಾ ಸತ್ಯ ಹೇಳಿರೋ ಮಾತು. ನನಗೂ ಕೂಡ ನೀನೇ ನನ್ನ ಸೊಸೆಯಾಗಿ ಹುಟ್ಟಬೇಕು ಅಂತ ಯಾವಾಗಲೂ ಅನಿಸುತ್ತೆ ಇರುತ್ತೆ. ಭೂಮಿ, ನಿನಗೆ ನಿನಗಿರೋ ಒಳ್ಳೆ ಮನಸ್ಸಿಗೆ ನಿನಗೆ ಎಲ್ಲ ಒಳ್ಳೆಯದೇ ಆಗುತ್ತೆ ಭೂಮಿ ಅಂತ ಹೇಳಿ ಈ ರೀತಿ ಸಂಗೀತ ಅವರು ಕೂಡ ಭೂಮಿಗೆ ಒಳ್ಳೆತನದಲ್ಲಿ ಹಾರೈಸ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಿರೋ ದೇವಯಾನಿಗೆ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗ್ತಾ ಇರುತ್ತೆ. ಇವರಿಬ್ಬರನ್ನ ಇವರಿಬ್ಬರ ಮನಸ್ಸಲ್ಲಿ ನಾನು ವಿಷದ ಬೀಜನೇ ಬಿತ್ತಬೇಕು ಇವಾಗ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಭೂಮಿಕಾ ಕೂಡ ಸಂಗೀತ ಕೂಡ ಹೋಗ್ತಾ ಇರ್ತಾರೆ. ಈ ಕಡೆ ಒಬ್ ಒಬ್ಬರು ಹೋಗಿ ಹೋಗೋದಕ್ಕೆ ಹೋದ್ಮೇಲೆ ದೇವರಿಗೆ ಕಣ್ಣೇ ಇಲ್ಲ ಅಂತ ಹೇಳಿಬಿಟ್ಟು ದೇವಯಾನಿ ಹೇಳ್ತಿರ್ತಾಳೆ. ಆಗ ಯಾಕಮ್ಮ ಈ ರೀತಿ ಹೇಳ್ತಾ ಇದ್ದೀರಾ, ಏನಾಯಿತು ಅಂತ ಭೂಮಿ ಕೇಳ್ತಾ ಇರಬೇಕಾದ್ರೆ, ಅಲ್ಲ ಭೂಮಿ, ನಾನು ಏನು ಹೇಳಲಿ, ಸಂಗೀತ ಹೇಳಿದ ಮಾತನ್ನ ಕೇಳಿಸ್ಕೊಂಡೆ ಅಲ್ವಾ, ನಿನಗೆ ಎಲ್ಲ ಒಳ್ಳೇದೇ ಆಗತ್ತೆ ಅಂತ ಸಂಗೀತ ಹೇಳಿದ್ಲು. ಎಲ್ಲಿ ಒಳ್ಳೇದಾಗ್ತಿದೆ ಭೂಮಿ, ನೀನು ಮಾತ್ರ ಈ ಮನೇಲಿ ಆರಾಮಾಗಿದೆಯಾ, ಆದರೆ ನಿಮ್ಮಮ್ಮ ಮಾತ್ರ ಜೈಲಲ್ಲಿ ಊಟ ಮಾಡಿದ್ಲೋ ಬಿಟ್ಲೋ, ಎಂಥ ಊಟ ಸಿಗ್ತಾ ಇದೆಯೋ ಏನು, ಅವಳ ಕಣ್ಣಿಗೆ ನಿದ್ದೆ ಹತ್ತಿದೆಯೋ ಇಲ್ವೋ, ನೀನು ನಿಮ್ಮಮ್ಮನ ಮರ್ತೇ ಬಿಟ್ಟಿದ್ಯಾ ಭೂಮಿ, ನಿಮ್ಮಮ್ಮನ ಮಾತ್ರ ಜೈಲಲ್ಲಿ ಇವಾಗ ಒದ್ದಾಡ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಈ ದೇವಯಾನಿ ಈ ರೀತಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟಿರ್ತಾಳೆ. ಇಲ್ಲ ಅಮ್ಮ, ನಾನು ಮರ್ತಿಲ್ಲ, ನಮ್ಮಮ್ಮನ ಪ್ರತಿಕ್ಷಣ ಕೂಡ ನೆನ್ಪು ಮಾಡ್ಕೊಳ್ತಾ ಇರ್ತೀನಿ, ನಮ್ಮಮ್ಮ ನಮ್ಮಮ್ಮನ ನೆನಪಲ್ಲೇ ನಾನು ಕಾಲ ಕಳೀತಾ ಇದ್ದೀನಿ ಅಂತ ಭೂಮಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾಳೆ. ಆಗ ಸಾರಿ ಭೂಮಿ, ನಾನು ನಿನ್ನ ಈ ಈ ನೆಪದಲ್ಲಿ ನಿನಗೆ ನೋವು ಮಾಡಿಬಿಟ್ಟೆ, ನಿಂಗೆ ಕಣ್ಣೀರು ತರಿಸ್ಬಿಟ್ಟೆ ಅಂತ ಅಂದಾಗ, ಕ್ಷಮಿಸ್ಬಿಡು ಭೂಮಿ ಅಂತ ಹೇಳಿದಾಗ, ಅಯ್ಯೋ ದೇವಯಾನಿ ಅಮ್ಮ, ನೀವು ಯಾಕೆ ಕ್ಷಮೆ ಕೇಳ್ತಾ ಇದ್ದೀರಾ, ನೀವೇನು ಬೇಕು ಅಂತ ಏನು ಮಾಡಿಲ್ವಲ್ಲ, ನನಗೆ ಈ ರೀತಿ ಮಾತಾಡಿದ್ರಾ ಇಲ್ವಲ್ಲ ಅಂತ ಭೂಮಿ ಈ ರೀತಿ ಮಾತಾಡ್ತಾ ಇರ್ತಾಳೆ. ಈ ಮಾತನ್ನೆಲ್ಲ ಕೇಳಿಸ್ಕೊಂಡಿರೋ ಅಂಜನಾ ಸಖತ್ ತೂರ್ಕೊಳ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ಇಂಟ್ರೆಸ್ಟೇ ಇರಲ್ಲ ಅವಳಿಗೆ, ಓವರ್ ಆಗಿ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತಾಳೆ ಅಂಜನಾ. ಇನ್ನು ಭೂಮಿ ಮನಸ್ಸಿಗೆ ತುಂಬಾ ನೋವು ಆಗ್ತಾ ಇರುತ್ತೆ. ಈ ಅಂಜನಾ ಮತ್ತು ದೇವಯಾನಿ ಇಬ್ಬರು ಸೇರ್ಕೊಂಡು ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾರೆ ನಮ್ಮ ಭೂಮಿನ ಅಳಸೋಕೆ. ಇನ್ನು ಭೂಮಿ ಕಣ್ಣೀರು ಹಾಕೊಂಡು ರೂಮ್ ಒಳಗೆ ಬರ್ತಾಳೆ. ಅಜಿತ್ ಕೂಡ ಕೆಲಸ ಮಾಡ್ತಾ ಕೂತ್ಕೊಳ್ ಕೂತ್ಕೊಂಡಿರ್ತಾನೆ. ಭೂಮಿನ ನೋಡಿ, ಭೂಮಿ ಏನಾಯಿತು, ಯಾಕೆ ಈ ರೀತಿ ಅಳ್ತಾ ಇದೆಯಾ ಅಂತ ತುಂಬಾ ಶಾಕ್ ಆಗ್ತಾನೆ. ಭೂಮಿ ಹತ್ರ ಯಾಕೆ ಅಳ್ತಿದ್ಯಾ, ಏನು ಅಪೇಕ್ಷೆ ಏನಾದರೂ ಹೇಳಿದ್ಲಾ ಅಂತ ಅಜಿತ್ ಅವರು ಕೇಳ್ತಾ ಇರ್ಬೇಕಾದ್ರೆ, ಅದು ಅದು ಅಂತ ಹೇಳಿಬಿಟ್ಟು, ಭೂಮಿ ಇಲ್ಲ, ಅಪೇಕ್ಷೆ ಅವ್ರು ಏನೂ ಹೇಳಿಲ್ಲ ನನಗೆ, ನಮ್ಮಮ್ಮ ನೆನಪೇ ನೆನಪಾಗ್ತಿದ್ದಾರೆ ನನಗೆ ಅಂತ ಸಡನ್ನಾಗಿ ಸಡನ್ನಾಗಿ ಯಾಕೆ ನಿಮ್ಮಮ್ಮ ನೆನಪಾಗ್ತಾ ಇದ್ದಾರೆ ಅಂತ ಅಂದಾಗ, ಇಲ್ಲ ಸಾಹೇಬ್ರೆ, ನನಗೆ ಪ್ರತಿಕ್ಷಣ ಕೂಡ ನಮ್ಮಮ್ಮ ನನಗೆ ನೆನಪಾಗ್ತಿರ್ತಾಳೆ, ನಮ್ಮ ಅಮ್ಮನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ನನ್ನನ್ನು ಜೈಲಿಗೆ ಹಾಕಿದ್ರಿ ಅಲ್ವಾ, ಆ ಟೈಮಲ್ಲಿ ನೀವು ನನ್ನ ಜೊತೆಗಿದ್ರಿ, ಕಾಲೋನಿಯವ್ರು ಕೂಡ ನನ್ನ ಜೊತೆಗಿದ್ರು, ಆದರೆ ಈಗ ನನಗೆ ಆವಾಗ ಏನೂ ಅನ್ನಿಸ್ಲಿಲ್ಲ. ಅದೇ ಜಾಗದಲ್ಲಿ ನಾನು ಬೇರೆ ಸ್ಟೇಷನಲ್ಲಿ ಇದ್ದಿದ್ದರೆ ಅವತ್ತು ನನ್ನ ಪರಿಸ್ಥಿತಿ ಹೇಗಿರಬಹುದು ಸಾಹೇಬ್ರೆ. ಇವತ್ತು ನನ್ನಮ್ಮ ಜೈಲಿಗೆ ಹೋಗಿ ನಾಲ್ಕು ತಿಂಗಳಾಯಿತು, ನಾನು ಮದುವೆ ಆಗಿದ್ದೆ ಈ ಮನೇನ ನಮ್ಮನಿಗೋಸ್ಕರ, ಏನಾದರೂ ಮಾಡಿ ನಮ್ಮಮ್ಮನ್ನ ಆಚೆ ಬಿಡಿಸ್ಬೇಕು ಅಂತ ಹೇಳಿ ನಾನು ಅವತ್ತಿಂದ ಪ್ರಯತ್ನ ಪಡ್ತಾನೇ ಇದ್ದೀನಿ, ಆದರೆ ಬಿಡಿಸೋದಕ್ಕೆ ಆಗ್ತಿಲ್ಲ, ಬಿಡಿಸೋದಕ್ಕೆ ಸಾಧ್ಯನೇ ಆಗ್ತಿಲ್ಲ ಸಾಹೇಬ್ರೆ. ನನ್ನ ಅಮ್ಮನಿಗೆ ನನ್ನ ಕೈಲಿ ಒಂದು ಬೇಲ್ ಕೊಡಿಸೋಕ್ಕೂ ಸಹ ಆಗಲಿಲ್ಲ ಸಾಹೇಬ್ರೆ, ನಾನು ಎಂಥ ಸಾಹೇಬ್ರೆ ಅಂತ ಹೇಳಿ ಭೂಮಿಕಾ ಹೇಳ್ತಿರ್ತಾಳೆ. ನಾನು ಮದುವೆ ಆಗಿರೋದು ನಾಟಕಕ್ಕೆ, ಆದರೆ ಮದುವೆ ಆಗಿರಬಹುದು, ನಾಲ್ಕು ತಿಂಗಳಾಯಿತು, ನಾಲ್ಕು ತಿಂಗ್ಳಿಗೆ ಒಂದು ಸಾರಿ ಕೇಕ್ ಕಟ್ ಮಾಡೋದು, ಆಮೇಲೆ ಗೇಮ್ ಆಡಿಕೊಂಡು ಖುಷಿ ಖುಷಿಯಾಗಿ ಕಾಲ ಕಳೀತಾ ಇದ್ದೀನಿ. ಆದರೆ ಇವತ್ತು ನನ್ನಮ್ಮನ ನೆನಪು, ನನ್ನಮ್ಮ ಯಾವ ಸ್ಥಿತಿನಲ್ಲಿದ್ದಾರೆ, ನನ್ನಮ್ಮ ಅಲ್ಲಿ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ ಹೇಳಿ ನೆನಪು ಮಾಡಿಕೊಂಡ್ರೆ ನಂಗೆ ತುಂಬಾ ಕಷ್ಟ ಆಗ್ತಾ ಇದೆ ಸಾಹೇಬ್ರೆ. ನನ್ನಮ್ಮ ಬಿಡಿಸೋದಕ್ಕೆ ಆಗ್ತಿಲ್ವಲ್ಲ ಸಾಹೇಬ್ರೆ ನನ್ನ ಕೈಲಿ ಅಂತ ಹೇಳ್ಕೊಂಡು ಭೂಮಿ ಈ ರೀತಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಆದರೆ ಅಜಿತ್ಗೂ ಕೂಡ ಅಷ್ಟೇ ನೋವಾಗ್ತಾ ಇರುತ್ತೆ. ಭೂಮಿಗೆ ನಾನು ಮಾತು ಕೊಟ್ಟಿದ್ದೆ ನಿಮ್ಮಮ್ಮನ ಬಿಡಿಸ್ತೀನಿ ಅಂತ, ಆದರೆ ಇವತ್ತು ಬಿಡಿಸೋದಕ್ಕೆ ಆಗ್ತಿಲ್ವಲ್ಲ ಅಂತ ಹೇಳಿ ಅಜಿತ್ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ದುಃಖ ಆಗುತ್ತೆ ಅಜಿತ್ಗೂ ಕೂಡ. ಭೂಮಿ, ನೀನು ಹೆದರಬೇಡ ಭೂಮಿ, ನೀನು ಸುಮ್ಮನೆ ಕೂತ್ಕೊಂಡಿಲ್ವಲ್ಲ, ನೀನು ಎಷ್ಟು ಪ್ರಯತ್ನ ಪಡಬೇಕು ಅಷ್ಟು ಪ್ರಯತ್ನ ಪಟ್ಟಿದೀಯ ಭೂಮಿ. ನಿಮ್ಮಮ್ಮನ ಬಿಡಿಸ್ಬೇಕು ಅಂತ ಹೇಳಿ ಬೇಲ್ಗೋಸ್ಕರ ನೀನು ತುಂಬ ಕಷ್ಟಪಟ್ಟಿದೀಯ, ಆದರೆ ನಿಮ್ಮಮ್ಮನ ಕೇಸ್ನಲ್ಲಿ ಬೇಲ್ ಸಿಗ್ತಿಲ್ವಲ್ಲ ಭೂಮಿ, ಅರ್ಥ ಮಾಡ್ಕೊ, ನೀನು ಕಣ್ಣೀರು ಹಾಕಬೇಡ, ಸಮಾಧಾನ ಮಾಡ್ಕೋ ಭೂಮಿ ಅಂತ, ನೀನು ಯಾವತ್ತೂ ಕಣ್ಣೀರು ಹಾಕಬಾರ್ದು ಅಂತ ಹೇಳಿ ತುಂಬ ಮಗು ಥರ ಪಕ್ಕದಲ್ಲಿ ಕೂತ್ಕೊಂಡು ಭೂಮಿನ ಸಮಾಧಾನ ಮಾಡ್ತಾ ಇರ್ತಾನೆ. ಅಂದರೆ ಅದನ್ನು ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ನಮಗೆಲ್ರಿಗೂ. ಹಾಂ, ಹೆಣ್ಣಿಗೂ ಸಹ ಇಂಥ ಗಂಡ ಸಿಗಬೇಕು, ತನಗೆ ದುಃಖ ಆದಾಗ ಕಣ್ಣೀರನ್ನು ಒರೆಸ್ಬೇಕು, ತನ್ನ ಕಷ್ಟವನ್ನೆಲ್ಲ ಕೇಳಬೇಕು, ಇಂಥ ಗಂಡ ಸಿಗಲಿ ಎಲ್ರಿಗೂ ಸಿಗಬೇಕು ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಕೂಡ ಅಂದ್ಕೊಳ್ತಾ ಇರ್ತಾರೆ. ಇವಾಗ ಅಜಿತ್ ಕೂಡ ಅದೇ ಕೆಲಸವನ್ನು ಭೂಮಿಗೆ ಮಾಡ್ತಾ ಇರ್ತಾರೆ. ಕಣ್ಣೀರನ್ನು ಒರೆಸಿ ಭೂಮಿನ ಸಮಾಧಾನ ಮಾಡಿ ಇರಬೇಕಾದ್ರೆ ಎಕ್ಸೈಟ್ ಆಗಿ ಅಜಿತ್ನ ತಪ್ಕೊಂಡ್ಬಿಡ್ತಾಳೆ ಭೂಮಿ. ಅವನು ಎದೆಗೆ ಒರೆಸ್ಕೊಂಡು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಕೂತಿರ್ತಾಳೆ. ಅಜಿತ್ಗೆ ಒಂದು ಕ್ಷಣ ಸಖತ್ ಶಾಕ್ ಆಗುತ್ತೆ. ಭೂಮಿ ಒಂದು ಕ್ಷಣ ಅವಳನ್ನೇ ಅವಳು ಮರ್ತ್ಬಿಟ್ಟಿರ್ತಾಳೆ, ಎಲ್ಲವನ್ನೂ ಕೂಡ ಮರೆತು ನನ್ನ ಜೊತೆ ಹೆಂಡತಿಯಾಗಿ ನಡ್ಕೊಂಡು ಬಿಡ್ತಾಳೆ ಅಂತ ಹೇಳಿ ಹೇಳಿಬಿಟ್ಟು ಅವನು ಕೂಡ ಭೂಮಿನ ಮಗು ಥರನೇ ಸಂತೈಸಿ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಹಾಲ್ನಲ್ಲಿ ಎಲ್ಲರೂ ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಪೆಟ್ಟನೆ ನಚಿಕೇತ್ ಬಂದು ಅಮ್ಮನ ಮೇಲೆ ಕಾಲು ಅಪ್ಪನ ಮೇಲೆ ತಲೆ ಹಾಕೊಂಡು ಮಲ್ಕೊಳ್ತಾನೆ. ಆಗ ಏನೋ ಯಾವಾಗ ನೋಡಿದ್ರು ಅಪ್ಪ ಅಪ್ಪ ಅಂತ ಅವ್ರ ಬಾಲ ಇಟ್ಕೊಂಡೆ ಸುತ್ತಾಡ್ತಾ ಇರ್ತೀಯಲ್ಲ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಆಗ ಯಾಕೆ ಸಂಗೀತ, ನನ್ನ ಮಗ ನನ್ನ ಜೊತೆ ಹೀಗಿದ್ರೆ ನಿನ್ಗೆ ಹೊಟ್ಟೆ ಉರಿಯತ್ತಾ ಅಂತ ಹೇಳಿಬಿಟ್ಟು ಈ ಕಡೆ ರಾಮ್ ಕೂಡ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಅಲ್ಲಿ ಇದ್ದಂತಹ ದೇವಯಾನಿ ಹಾಗೆ ಅಜ್ಜಿ ಇಬ್ಬರು ಕೂಡ ಸಖತ್ ಹ್ಯಾಪಿಯಾಗಿರ್ತಾರೆ. ಅಷ್ಟರಲ್ಲೇ ಆಗ್ತಾ ಇರ್ತಾರೆ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಎಲ್ಲರೂ ಕೂಡ ನನ್ನ ಜೊತೆಗೆ ಎಷ್ಟು ಪ್ರೀತಿಯಿಂದ ಖುಷಿಯಾಗಿದ್ದಾರೆ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಹೌದೌದು, ನನಗೆ ಹೊಟ್ಟೆ ಉರಿಯುತ್ತೆ ಅಲ್ವಾ, ಬೆಳಗ್ಗೆ ಅಪ್ಪ ಮಗ ಇಬ್ಬರು ಕೂಡ ತಿಂಡಿ ಕೊಡು ಅಂತ ಬರ್ತಿರಲ್ಲ, ಆಗ ತೋರಿಸ್ತೀನಿ ನಾನು ಏನು ಅಂತ ಅಂತ ಸಂಗೀತ ಅವರು ಹೇಳ್ತಿರ್ತಾರೆ. ಬಿಡು, ಬೇಡ ಬಿಡು, ಒಂದು ದಿವಸ ಉಪವಾಸ ಇರ್ತೀವಿ ಅಂತ ರಾಮ್ ಕೂಡ ಮತ್ತೆ ರಾಮ್ ಮತ್ತು ನಚಿಕೇತ್ ಕೂಡ ಇಬ್ಬರು ಹೇಳ್ತಾರೆ. ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸಂಗೀತ ಕೂಡ ಮಲಗಿಸ್ಕೋತಾರೆ. ಆಗ ಅಮ್ಮನಿಗೆ ತುಂಬಾ ಬೇಜಾರಾಗ್ತಿದೆ, ತುಂಬ ಫೀಲ್ ಮಾಡ್ಕೋತಿದ್ದಾಳೆ ಅಂತ ನಚಿಕೇತ್ ಅಮ್ಮನ ತೊಡೆ ಮೇಲೆ ತಲೆ ಹಾಕಿ ಮಲ್ಕೋತಾನೆ. ಮತ್ತು ಈ ಕಡೆ ಸಂಗೀತ ಅವ್ರ ಕಡೆ ಬಂದು ಮಲ್ಕೊಂಡಾಗ, ನೀನು ಕಣ್ಣೆದುರಿಗೆ ಇದ್ದೀನಲ್ಲಮ್ಮ, ಯಾಕೋ ಇಷ್ಟೊಂದು ಮಿಸ್ ಮಾಡ್ಕೊಳ್ತಾ ಇದೀಯಾ ನನ್ನನ್ನು ಅಂತ ನಚಿಕೇತ್ ಕೇಳ್ತಿರ್ಬೇಕಾದ್ರೆ, ನೋಡು ಮಗನೇ, ದೀಪಾವಳಿ ಹಬ್ಬ ಬಂತು ಹೇಳಿ ಮನೆ ತುಂಬ ಲೈಟು ದೀಪವನ್ನು ಹಚ್ಬೇಕು ಹಚ್ಬಿಟ್ಟು ಮನೆ ತುಂಬ ಎಲ್ಲ ಕಡೆ ಲೈಟ್ಸ್ನ ನಾವು ಹೇಗೆ ಆನ್ ಮಾಡಿರ್ತೀವೋ ಆಗ ನಮಗೆ ದೀಪಾವಳಿ ಹಬ್ಬದ ಕಳೆ ಬರುತ್ತೆ ಅಲ್ವಾ, ಆಗ ನಮ್ಗೆ ಎಲ್ರಿಗೂ ಕೂಡ ಹಬ್ಬ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ ಕಣೋ. ಆದರೆ ಈಗ ನೀನು ನಮ್ಮ ಮನೆಗೆ ಬಂದಿರೋದು ಅಲ್ವಾ, ಈ ಮನೆಗೆ ಒಂದು ಕಳೆ ಬಂದುಬಿಟ್ಟಿದೆ, ಮನೇಲಿ ಎಲ್ಲ ಕಡೆಯೂ ದೀಪಾವಳಿ ಹಬ್ಬದ ಸಂಭ್ರಮ ಕಾಣ್ತಾ ಇದೆ ಅಂತ ಹೇಳ್ತಾನೆ ಇರ್ತಾಳೆ. ಆಗ ಈ ಮಾತನ್ನು ಕೇಳಿಸ್ಕೊಂಡ ಎಲ್ರಿಗೂ ಸಖತ್ ಖುಷಿ ಆಗ್ತಾ ಇರುತ್ತೆ. ನಮಗೂ ಅಂತೂ ಈ ಒಂದು ಸೀನ್ನ ನೋಡೋಕ್ಕೆ ಸಖತ್ ಖುಷಿ ಆಗುತ್ತೆ. ಇದಾದಮೇಲೆ ಈಗ ದೀಪಾವಳಿ ಹಬ್ಬದ ಸಂಭ್ರಮ ಕಾಣಿಸ್ತಿದೆ, ತುಂಬಿ ತುಳುಕ್ತಾ ಇದೆ ಕಣೋ ಅಂತ ನಮ್ಮ ಮನೇಲಿ ಹೇಳ್ತಾಳೆ ಸಂಗೀತ ಅವರು. ಈ ರೀತಿ ಮಾತಾಡ್ತಾ ನೀವೇನು ಹೇಳ್ತೀರಾ ಅಂತ ಅಂದಾಗ, ಹೌದು ಹೌದು, ನನ್ನ ಮಗ ಇನ್ನು ಮುಂದೆ ನಮ್ಮ ಜೊತೆಗೆ ಇರ್ತಾನೆ ಅಲ್ವಾ, ನಮಗದು ಖುಷಿ ಅಂತ, ಮುಂದೆ ಯಾವತ್ತೂ ನೀ ನಮ್ಮನ್ನು ಬಿಟ್ಟು ಹೋಗಲ್ಲ ಅಲ್ವಾ ಅಂತ ನಚಿಕೇತನ ಕೇಳ್ತಾರೆ. ಆಗ ನಚಿಕೇತ್, ಏನಪ್ಪ ಫಾರಿನಲ್ಲಿ ಯಾವುದಾದ್ರೂ ಬಿಳಿ ಹುಡುಗಿನ ನೋಡಿ ಲವ್ ಮಾಡಿ ಅಲ್ಲೇ ಮದುವೆ ಏನಾದರೂ ಆಗಿಬಿಟ್ಟೆ ಬರ್ತೀಯೋನೋ ಅಂತ ನಿಮ್ಮಮ್ಮ ಸಂಗೀತನಿಗೂ ಕೂಡ ತುಂಬಾ ಟೆನ್ಷನ್ ಆಗಿತ್ತು. ಅಂದಾಗ, ಏನಮ್ಮ ಈ ರೀತಿ ಮಾತಾಡ್ತಿದ್ದೀರಾ ನೀವು, ನನ್ನನ್ನು ಸುಮ್ಮನೆ ಬಿಡ್ತೀರಾ ಅದ್ರ ಆ ರೀತಿ ಎಲ್ಲ ಮಾಡಿಬಿಟ್ರೆ? ಇಲ್ಲಮ್ಮ, ನಿಮ್ಮೆಲ್ರಿಗೂ ಹೇಳೇ ನಾನು ಮದುವೆ ಆಗೋದು ಅಂತ ಹೇಳಿ ನಚಿಕೇತ್ ಕೂಡ ಹೇಳ್ತಾನೆ. ರಾಮ್ ಇದ್ದ ನೋಡಿ, ನಾನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ತೀನಿ ಅಂತ ರಾಮ್ ಕೂಡ ಕೇಳ್ತಾ ಇರ್ಬೇಕಾದ್ರೆ ನಚಿಕೇತ್ ಕೂಡ ಒಂದೆರಡು ನಿಮಿಷ ಹಾಗೆ ಸೈಲೆಂಟ್ ಆಗಿರ್ತಾನೆ. ಇನ್ನು ಅಂಜನಾ ಇದನ್ನೆಲ್ಲ ನೋಡಿ, ಏನು ಇಷ್ಟೊತ್ತು ವಟ ವಟ ಅಂತ ಹೇಳಿ ಮಾತಾಡ್ತಾ ಇದ್ದೆ, ಈಗ ನಿನ್ನ ಪ್ರೀತಿ ವಿಷಯ ಕೇಳಿದ ತಕ್ಷಣ ಸೈಲೆಂಟ್ ಆಗಿಬಿಟ್ಟಿಯಲ್ಲ, ಏನು ಸಮಾಚಾರ ಅಂತ ಹೇಳ್ಬಿಟ್ಟು ಅಂಜನಾ ಕೇಳ್ತಿರ್ತಾರೆ. ಏನೋ ಮಗನೇ, ಹಾಗೇನಾದರೂ ಪ್ರೀತಿ ಏನಾದರೂ ಮಾಡ್ತಾ ಇದೆಯೇನೋ, ಬಿಳಿ ಹುಡುಗಿನ ಪ್ರೀತಿ ಮಾಡಿದೇನೋ ಅಂದಾಗ, ಅಯ್ಯೋ ಅಮ್ಮ, ಇದು ಹೇಳೋದಕ್ಕೂ ಕೇಳೋದಕ್ಕೂ ಟೈಮ್ ಅಲ್ಲ ಅಂತ ಹೇಳಿ ಅಲ್ಲಿಂದ ಪಟ್ಟನೆ ನಗ್ತಾ ಹೋಗ್ಬಿಡ್ತಾನೆ. ಏಯ್ ನಿಂತ್ಕೊಳ್ಳು ಅಂತ ಹೇಳಿ ಕೂಗ್ತಾ ಇದ್ರು, ಅವನು ನಿಂತ್ಕೊಳ್ದೇನೆ ಅಲ್ಲಿಂದ ಹೋಗ್ಬಿಡ್ತಾನೆ. ಇವನು ಹೋಗಿರೋದನ್ನು ನೋಡಿದ್ರೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ ಅಂತ ರಾಮ ಮತ್ತು ಸಂಗೀತ ಇಬ್ಬರು ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿಕಾ ಕೂತ್ಕೊಂಡು ರೆಸ್ಟ್ ಪ್ಲೀಸ್ ಮಾಡ್ತಾ ಇರ್ತಾಳೆ. ಇನ್ನು ವಾಕಿಂಗ್ ಜಾಗಿಂಗ್ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜಿತ್ ಭೂಮಿ ಹತ್ರ ಹೋಗ್ತಾನೆ. ಅದಾದಮೇಲೆ, ಹೇ ಏನೇ ಮಾಡ್ತಿದ್ಯಾ ಅಂತ ಕೇಳಿದಾಗ, ನಚಿಕೇತ್ ಅವರು ಫಾರಿನಲ್ಲಿ ಇದ್ದರು ಅಲ್ವಾ, ಅವ್ರಿಗೆ ಮನೆ ಊಟ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ ಅಲ್ವಾ, ಅದಕ್ಕೆ ನನಗೆ ಎಷ್ಟು ಅಡುಗೆ ಗೊತ್ತೋ ಅದನ್ನೆಲ್ಲ ಲೀಸ್ಟ್ ಮಾಡ್ತಾ ಇದ್ದೀನಿ ಸಾಹೇಬ್ರೆ ಅಂತ, ಇನ್ಮೇಲೆ ಅವ್ರಿಗೆ ಈ ಥರದ ಊಟ ಎಲ್ಲ ಮಾಡಿ ಬಡಿಸ್ತೀನಿ ಅಂತ ಹೇಳ್ತಿರ್ತಾನೆ. ಆಗ, ಏ ಇವ್ ಯಾವಾಗ ನೋಡಿದರೂ ನೀನು ಏನಾದರೂ ಒಂದು ಮಾಡ್ತಾನೆ ಇರ್ತೀಯ ಅಲ್ವಾ, ನಿನಗೆ ಸುಮ್ಮನೆ ಇರೋದಕ್ಕೆ ಆಗಲ್ವಾ, ಸುಮ್ಮನೆ ಕೂರೋದಕ್ಕೆ ಆಗಲ್ವಾ, ಏನು ಲಿಸ್ಟ್ ಮಾಡಿದ್ಯಾ ಕೊಡು ನೋಡೋಣ ಅಂತ ಕೇಳ್ತಿರ್ತಾನೆ. ಆಗ, ಸಾಹೇಬ್ರೆ ನಾನು ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ, ನಾನು ಯಾಕೆ ಸುಮ್ಮನೆ ಕೂತ್ಕೋಬೇಕು, ಅಲ್ಲ ನಾನು ಏನಾದರೂ ಮಾಡ್ತಾನೆ ಇದ್ದರೆ ನಿಮಗೇನು ಕಷ್ಟ ಸಾಹೇಬ್ರೆ, ನನ್ನಪ್ಪ ಹೇಳಿದ್ದಾರೆ ಯಾವಾಗಲೂ ಕೂಡ ಸುಮ್ಮನೆ ಕುತ್ಕೋಬಾರ್ದು ಅಂತ, ಹಾಗೆ ನಾನು ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಈ ಭೂಮಿ ಅಜಿತ್ಗೆ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಒಂದು ಸಂಚಿ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋ ನಿಮಗೋಸ್ಕರ ಬರುತ್ತೆ, ಪ್ಲೀಸ್.